ಎಲ್ಲ ಪಾರಿವಾಳಗಳು ಸೇಮ್ ಕಾಣುತ್ತೆ ಸರ್.
ಹೌದು ಸರ್.
ಬಟ್ ಪಾರಿವಾಳ ಐಡೆಂಟಿಫಿಕೇಶನ್ ಏನ್ ಮಾಡ್ತಾರೆ ಅಂದ್ರೆ ಇದಕ್ಕೆ ರಿಂಗ್ ನಂಬರ್ ಇಂದ ಐಡೆಂಟಿಫಿಕೇಶನ್ ಮಾಡ್ತೀವಿ ಸರ್. ಪ್ರತಿಯೊಂದು ಪಾರಿವಾಳಕ್ಕೆ ಇಲ್ಲಿ ರಿಂಗ್ ಹಾಕಿರ್ತೀವಿ ಸರ್ ನಾವು.
ಓಹೋ! ಓಹೋಹೋ!
ಅಂದ್ರೆ ಹುಟ್ಟಿದಾಗಲೇ ರಿಂಗ್ ಹಾಕಿರ್ತೀವಿ ಸರ್ ನಾವು.
ಹಾಂ, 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 ಹಾಂ.
ಈ ರಿಂಗ್ ನಂಬರ್ ಮುಖಾಂತರನೇ ನಾವು ಒಂದು ಇದು ಮಾಡ್ತೀವಿ ಸರ್. ಇದು 2022ನೇ ಇಸ್ವಿಯಲ್ಲಿ ಹುಟ್ಟಿರುವಂತ ಪಾರಿವಾಳ ಸರ್.
ಓಹೋ!
ಆಲ್ಮೋಸ್ಟ್ 2 ವರ್ಷದ ಪಾರಿವಾಳ. ಇದು ನಂಬರ್ ಬಂದು 313 ಸರ್.
ಅದ್ರದ್ದು ಎಲ್ಲ ಡಿಟೇಲ್ ಇರ್ತದೆ.
ಪ್ರತಿಯೊಂದು ಡೀಟೇಲ್ ಮತ್ತೆ ಇದ್ರ ಬ್ರೀಡರ್ ಒಂದು ಬ್ರೀಡರ್ ರಿಂಗ್ ಆಗ್ತದೆ ಸರ್, ಒಂದೊಂದು ಕ್ಲಬ್ ರಿಂಗ್ ಅಂತ ಆಗ್ತದೆ ಸರ್. ಇದು ಕ್ಲಬ್ ರಿಂಗ್ ಸರ್, ಇನ್ನೊಂದು ಬ್ರೀಡರ್ ರಿಂಗ್ ಸರ್.
ಹ್ಮ್, ಹ್ಮ್.
ಅಂದ್ರೆ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಯಾವ ಕ್ಲಬ್ ಇಂದ ಬಂದಿದೆ. ಇದು ನಮ್ಮ ರಿಷಬ್ ಲಾಫ್ಟ್ ಅಂತ ಸರ್, ನಮ್ಮ ಲಾಫ್ಟ್ ಹೆಸರು ರಿಷಬ್ ಪ್ಲಸ್ ನಮ್ಮ ಚಿಕ್ಕಪ್ಪ ಅವ್ರದ್ದು ಫೋನ್ ನಂಬರ್ ಸರ್.
ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ. ಓಹೋ!
ಈ ಒಂದು ಪಾರಿವಾಳ ನಾವು ಯಾರಿಗೂ ಮಾರ್ತೀವಿ ಅಂತಂದ್ರೆ ಈ ರಿಂಗ್ ಇರೋದು ಮಾತ್ರ ಲೈಸೆನ್ಸ್ ಒನ್ ಅಥವಾ ಒಂದು ಸರ್ಟಿಫೈಡ್ ಒನ್ ಅಂತ ಹೇಳ್ಬೋದು ಸರ್.
ಹ್ಮ್.
ನಾವು ಹೋಮರ್ ಬ್ರೀಡ್ ಒಳಗೆ ಈ ತರ 333 ಬ್ಲಡ್ ಲೈನ್, ಜಾನಾಡನ್, ಜಲ್ಲಿ ಜಮಿಲಿ ಈ ತರ ಸಬ್ ಬ್ಲಡ್ ಲೈನ್ ಇದಾವೆ ಸರ್.
ಹಾಂ, ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಆ ಜಾತಿಯ ಪ್ರಭೇದಗಳ ಪಾರಿವಾಳಗಳನ್ನ ತಗೊಂಡ್ಬಂದು ನಾವು ಒಂದು ಪಾರಿವಾಳ ಸಾಕಾಣಿಕೆನ ಸ್ಟಾರ್ಟ್ ಮಾಡಿದ್ವಿ ಸರ್. ಆಡೋರು ಇಲ್ಲಿ ಪಿಜನ್ಸ್ ಕ್ಲಬ್ ಬಹಳ ಇದೆ ಸರ್.
ಹ್ಮ್.
ರಾಯಚೂರಲ್ಲಿದೆ, ಮತ್ತೆ ದೇವಗಿರಿಲಿದೆ, ಸಂಡೂರಲ್ಲಿದೆ, ಕೂಡ್ಲಿಗಿಲಿದೆ, ಬಳ್ಳಾರಿಲಿದೆ, ಬಳ್ಳಾರಿ ಪಿಜನ್ಸ್ ಕ್ಲಬ್, ಮತ್ತೆ ಮಂಡ್ಯ ಪಿಜನ್ಸ್ ಕ್ಲಬ್, ಮತ್ತೆ KRPC ಅಂತ ಬರುತ್ತೆ ಸರ್, ಕರ್ನಾಟಕ ರೇಸಿಂಗ್ ಪಿಜನ್ಸ್ ಕ್ಲಬ್ ಅಂತ.
ಹ್ಮ್.
ಆ ತರ ತುಂಬಾ ಇಲ್ಲಿ ರೇಸಿಂಗ್ ಪಿಜನ್ಸ್ ಕ್ಲಬ್ ಇದೆ ಸರ್.
ಹ್ಮ್, ಹ್ಮ್, ಹ್ಮ್.
ಎಲ್ಲ ಲೈಸೆನ್ಸ್ ಒನ್ ಇದಾವೆ ಸರ್.
ಹ್ಮ್, ಹ್ಮ್, ಹ್ಮ್.
ಅವ್ರೇನಪ್ಪ ಅಂತಂದ್ರೆ ರೇಸಿಂಗು ಮಾಡ್ತಾರೆ ಸರ್. ಮತ್ತೆ ಈ ತರ ಚೆನ್ನಾಗಿ ಬ್ರೀಡ್ ಮಾಡಿರ್ತಕ್ಕಂಥ ಪಾರಿವಾಳ ಮರಿಗಳು ಸಿಕ್ಕರೆ ಪರ್ಚೇಸ್ ಗುಲ್ಬರ್ಗ ದಾಟಿ ಬಿಟ್ಟಿದ್ದೀವಿ ಸರ್.
ನಾವು ಗುಲ್ಬರ್ಗ ಸರ್. ಹ್ಮ್.
ಆಲ್ಮೋಸ್ಟ್ ಒಂದು 450 to 500 kilometres ವರೆಗೆ ಬಿಟ್ಟಿದ್ದೀವಿ ಸರ್.
ಹಾಂ, ಹಾಂ. ಅಲ್ಲಿಂದ ಬಂದಿದಾವು.
ಅಲ್ಲಿ ಬಿಟ್ಟಾಗ 4 minutes 4 hours 17 minutes ಬಂದಿದ್ದೇವೆ ಸರ್ ನಮ್ಮ ಪಾರಿವಾಳಗಳು. ಗುಲ್ಬರ್ಗದ ಆ ಕಡೆ ಸರ್.
ಬರೀ 4 ತಾಸು 17 ನಿಮಿಷದ.
ಒಂದ್ ಹೆಣ್ಣು ಒಂದು ಗಂಡನ್ನ ಮಾಡಿ ಒಂದು ಮರಿ ಹುಟ್ಟಿದೆ ಸರ್ ಇಲ್ಲಿ.
ಓಹೋಹೋಹೋ!
ಇದು ತಂದೆ ಕಲರ್ ಬಿದ್ದಿದೆ ಸರ್, ಇದು ಬ್ರೌನ್ ಕಲರ್.
ಹ್ಮ್, ಹ್ಮ್.
ಮತ್ತೆ ಬೂದ್ ಕೆಂದು ಪಟ್ಟಿ ಇದೆ ಸರ್ ಇಲ್ಲಿ, ಇದು ಬ್ರೌನ್ ಕಲರ್ ಸರ್.
ಹೌದು ಸರ್.
ಮರಿ ಕೂಡ ಬ್ರೌನ್ ಕಲರ್ ಪ್ಲಸ್ ಕೆಂದು ಪಟ್ಟಿ ಬರುತ್ತೆ ಸರ್.
ಹಾಂ. ಹಾಂ, ಹಾಂ.
ಎಲ್ಲರಿಗೂ ನಮಸ್ಕಾರ, ನಾನು ಆಕಾಶ್ ಅಂತ, ಅಮರದೇವರಗುಡ್ಡ ಗ್ರಾಮ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಇವತ್ತು ನಾವು ಏನಪ್ಪಾ ಅಂದ್ರೆ ಈ ರಂಗ ಕಸ್ತೂರಿ ಚಾನಲ್ ಮೂಲಕ ನಾವು ಪಾರಿವಾಳ ಸಾಕಾಣಿಕೆಯ ಬಗ್ಗೆ ನಾವು ರೈತರಿಗೆ ಒಂದು ಮಾಹಿತಿಯನ್ನು ಒದಗಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪಾರಿವಾಳ ಸಾಕಾಣಿಕೆ. ಮೊದಲನೇದಾಗಿ ನಾವು ಒಂದು ಚಿಕ್ಕ ಒಂದು ಗೂಡಿನಿಂದ ಪಾರಿವಾಳ ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ರೀ.
ಅದು ಏನಪ್ಪಾ ಅಂದ್ರೆ ಮೊದಲಿಗೆ ನಾವು ಪಾರಿವಾಳ ಸಾಕಾಣಿಕೆ ಬಗ್ಗೆ ಅಂದ್ರೆ ಲಾರ್ಜ್ ಸ್ಕೇಲ್ ಮಾಡ್ಬೇಕಂತ ಯಾವುದೇ ಐಡಿಯಾ ಇರಲಿಲ್ಲ ಸರ್. ಜಸ್ಟ್ ನಾವು ಒಂದು ಶೋಕಿಗೋಸ್ಕರ ಇದಕ್ಕೋಸ್ಕರ ನಾವು ಪಾರಿವಾಳ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್, ಹ್ಮ್. ಚಿಕ್ಕ ಚಿಕ್ಕ ಗೂಡಿಂದನೇ ಸ್ಟಾರ್ಟ್ ಮಾಡಿರಿ.
ಇದರಲ್ಲಿ ಈ ತರ ಗೂಡುಗಳನ್ನ ಮಾಡಿದ್ವಿ ಸರ್. ಹಾ ಸರ್, ಜಸ್ಟ್ ನಾವು ಮನೆಗೆ ಫ್ಯಾಷನ್ಗೋಸ್ಕರ ಅಥವಾ ನಮ್ದು ಪ್ರಾಣಿ ಪಕ್ಷಿಗಳ ಬಗ್ಗೆ ಜಾಸ್ತಿ ಸ್ವಲ್ಪ ಕ್ರೇಜ್ ಜಾಸ್ತಿ ಸರ್ ನಮ್ಮ ಮನೆಯಲ್ಲಿ.
ಹಾಂ.
ಅದಕ್ಕೋಸ್ಕರ ನಾವು ಈ ತರ ಚಿಕ್ಕ ಚಿಕ್ಕ ಕಾಣೆಗಳನ್ನ ಮಾಡಿ ಇಲ್ಲಿ ಪಾರಿವಾಳ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಇಲ್ಲಿ ಮೊದಲನೇದಾಗಿ ನಾವು ಜವಾರಿ ಪಾರಿವಾಳ ಏನಿರ್ತವಲ್ಲ ಸರ್, ಊರಲ್ಲಿ ಚಿಕ್ಕ ಚಿಕ್ಕ ಏನೋ ಜವಾರಿ ಪಾರಿವಾಳ ಏನಿರ್ತವಲ್ಲ ಸರ್, ಆ ಒಂದು ಜಾತಿಯ ಪಾರಿವಾಳಗಳನ್ನ ತಗೊಂಡು ನಾವು ಸಾಕೋಕ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ರೀ. ಹ್ಮ್, ಹ್ಮ್.
ಆಮೇಲೆ ಬರ್ತಾ ಬರ್ತಾ ಏನಾದಪ್ಪ ಅಂತಂದ್ರೆ ಈ ಸುತ್ತ ಇಲ್ಲಿ ನಮ್ದು ಪಾರಿವಾಳದ ಬಗ್ಗೆ ಇರುವಂತ ಒಂದು ಅವೇರ್ನೆಸ್ ಗೊತ್ತಾಯ್ತು ಸರ್. ನಮ್ ಚಿಕ್ಕಪ್ಪ ಅವರಿಗೆ ಸ್ಪೆಷಲಿ ನಮ್ ಚಿಕ್ಕಪ್ಪ ಅವರು ಪಾರಿವಾಳದೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ ಸರ್.
ಹ್ಮ್. ಹ್ಮ್, ಹ್ಮ್.
ಅವ್ರೇನಪ್ಪ ಅಂತಂದ್ರೆ ನಾರ್ಮಲ್ ಈಗ ಜವಾರಿ ಪಾರಿವಾಳ ಸಾಕೋದ್ರಿಂದ ಲಾಭ ಕಡಿಮೆ, ಯಾಕಂದ್ರೆ ಅವ್ರು ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಮಾತ್ರ ಅವ್ರು ರೇಸ್ ಮಾಡ್ತವೆ sir.
Hmm.
But long distance medium distance ಗೆ ಬೇಕಪ್ಪ ಅಂತಂದ್ರೆ ನಮ್ ಜವಾರಿ ಪಾರಿವಾಳ ಅಷ್ಟು ಹೋಗಲ್ಲ ಸರ್, ಲಾಂಗ್ ಡಿಸ್ಟೆನ್ಸ್ ಹೋಗಲ್ಲ ಸರ್.
ಹ್ಮ್, ಹ್ಮ್.
ಸೊ ಅದಕ್ಕೋಸ್ಕರ ಆ ಒಂದು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರುವಂತ ಹೋಮರ್ ಜಾತಿಯ ಪಾರಿವಾಳಗಳು, ಸ್ಪೆಷಲಿ ರೇಸಿಂಗ್ ಪಿಜನ್ಸ್ ಅಂತ ಕರಿತೀವಿ ಸರ್ ನಾವು.
ರೇಸಿಂಗ್ ಪಿಜನ್. ಹ್ಮ್, ಹ್ಮ್.
ರೇಸಿಂಗ್ ಪಿಜನ್ಸ್ ಗಳನ್ನ ನಾವು ನಮ್ಮ ಚಿಕ್ಕಪ್ಪ ಅವರಿಗೆ ಅವ್ರ ಫ್ರೆಂಡ್ಸ್ ಮುಖಾಂತರ ಅಥವಾ ಇನ್ನೊಬ್ಬರ ಮುಖಾಂತರ ಎಲ್ಲ ತುಂಬಾ ಮಾಹಿತಿಯನ್ನ ತಗೊಂಡು ಹೇಗಿದ್ರು ಸಾಕ್ತಾ ಇದೀವಿ ನಾವು, ನಾರ್ಮಲ್ ಸಾಕೋದಕ್ಕಿಂತ ಸ್ವಲ್ಪ ಚೆನ್ನಾಗಿರೋ ಜಾತಿಗಳನ್ನ ಸಾಕೋಣ, ಸೊ that ನಮ್ಗೆ ಇನ್ಕಮ್ ಕೂಡ ಜನರೇಟ್ ಆಗ್ಲಿ, ಜೊತೆಗೆ ನಾವು ಸಾಕುವಂತ ಪಾರಿವಾಳಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ಉದ್ದೇಶದಿಂದ ನಾವು ಈ ಒಂದು ದೊಡ್ಡ ಮಟ್ಟದಲ್ಲಿ ಲಾಫ್ಟ್ ಅನ್ನ ಸ್ಟಾರ್ಟ್ ಮಾಡಿ ಇದರಲ್ಲಿ ನಾವು ಜಾತಿ ಪಾರಿವಾಳಗಳನ್ನ ಸಾಕ್ತಾ ಇದ್ದೀವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸ್ಪೆಷಲಿ ಓಮರ್ ಜಾತಿ ಇರುವಂತ ಅದರಲ್ಲಿ ಏನು ಜಾನಾರ್ಡನ್ ಬ್ರೀಡ್ ಆಗಿರ್ಬೋದು, ಜಲ್ಲಿ ಜಮೇಲಿ ಆಗಿರ್ಬೋದು, ಈ ತರ ಹಲವಾರು ಬ್ರೀಡ್ಗಳು ಬರ್ತವೆ sir.
ಹ್ಮ್ ಹ್ಮ್ ಹ್ಮ್
Sub breed 333 blood line ಆಗಿರ್ಬೋದು.
ಹ್ಮ್ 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 ಹ್ಮ್
ಈಗ ಒಂದು ನಾಯಿಗಳನ್ನ ತಗೊಂಡ್ರೆ ಜರ್ಮನ್ ಶೆಫರ್ಡ್ ಯಾವ ತರ ಜರ್ಮನ್ ಶೆಫರ್ಡ್ ಆಗಿರ್ಬೋದು, ಲ್ಯಾಬ್ರಡಾರ್ ಆಗಿರ್ಬೋದು, ಮತ್ತೆ ಪಗ್ ಆಗಿರ್ಬೋದು, ಈ ತರ ಯಾವ ತರ ಸಬ್ ಬ್ರೀಡ್ಸ್ ಇದಾವಲ್ಲ ಸರ್, ಆ ತರ ಪಾರಿವಾಳದಲ್ಲಿ ಹೋಮರ್ ಬ್ರೀಡ್ ಒಳಗೆ ಈ ತರ 333 blood line, ಜಾನಾರ್ಡನ್, ಜಲ್ಲಿ ಜಮೇಲಿ ಈ ತರ ಸಬ್ ಬ್ಲಡ್ ಲೈನ್ ಇದಾವೆ ಸರ್.
ಹ್ಮ್ ಅದೇ ತರ ಇದ್ರಲ್ಲೂ ಹ್ಮ್ ಹ್ಮ್ ಹ್ಮ್
ಆ ಜಾತಿಯ ಪ್ರಭೇದಗಳ ಪಾರಿವಾಳಗಳನ್ನ ತಗೊಂಡ್ಬಂದು ನಾವು ಒಂದು ಪಾರಿವಾಳ ಸಾಕಾಣಿಕೆನ ಸ್ಟಾರ್ಟ್ ಮಾಡಿದ್ವಿ ಸರ್.
ಈ ಪಾರಿವಾಳಗಳು ಸಾಕ್ಬೇಕಾದ್ರೆ ಏನೇನು ಜಾಗ್ರತೆಗಳು ವಹಿಸ್ಬೇಕು ಸರ್ ಮೇನ್?
ಮೇನ್ ಆಗಿ ನಮ್ದು ಜವಾರಿ ಪಾರಿವಾಳ ಸ್ವಲ್ಪ ನಮ್ದು ಇಲ್ಲೇ ಈ ಒಂದು ಕ್ಲೈಮೇಟ್ ಗೆ ಚೆನ್ನಾಗಿ ಅಕ್ಲಮಟೈಸ್ ಆಗ್ಬಿಡುತ್ತೆ ಸರ್.
ಹ್ಮ್
ಬಟ್ ಈ ಒಂದು ಪಾರಿವಾಳಗಳು ಏನಪ್ಪಾ ಅಂತಂದ್ರೆ ಸ್ವಲ್ಪ ಅಡ್ಜಸ್ಟ್ ಆಗಿ ಟೈಮ್ ಹಿಡಿಯುತ್ತೆ ಸರ್. ಸೊ ಆದ್ರಿಂದ ನಾವು ಆ ಪಾರಿವಾಳನ ಮಾಡುವಾಗ ಈಗ ಜನರಲ್ ಆಗಿ ಈ ಒಂದು ಪೆಟ್ಟಿಗೆ ತಗೊಂಡಾಗ ಯಾವ್ದೋ ಮರದ ಕೆಳಗಿಟ್ಟು ನಾವು ಜವಾರಿ ಪಾರಿವಾಳ ಸಾಕಾಣಿಕೆ ಮಾಡ್ಬೋದು ಸರ್, ಅಡ್ಜಸ್ಟ್ ಆಗ್ಬಿಡುತ್ತೆ.
ಹ್ಮ್
ಸ್ವಲ್ಪ ಈ ಒಂದು ಓಮರ್ ಜಾತಿಯ ಪಾರಿವಾಳಗಳನ್ನ ಸಾಕಾಣಿಕೆ ಮಾಡುವಾಗ ಒಂದು ಸುಸಜ್ಜಿತ ಒಂದು ಲಾಫ್ಟ್ ನ ಮಾಡ್ಬೇಕಾಗುತ್ತೆ ಸರ್. ಲಾಫ್ಟ್ ಅನ್ನ ಮಾಡಿದಾಗ ಮಾತ್ರ ಅದಕ್ಕೆ ನಾವು ಅಕ್ಲಮಟೈಸ್ ಆಗಿ ಬ್ರೀಡಿಂಗ್ ಪ್ರೊಸೀಜರ್ ಆಗಿರ್ಬೋದು ಅಥವಾ ಇನ್ನಿತರ ಪ್ರೊಸೀಜರ್ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬೋದು ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ಅದಕ್ಕೆ ತುಂಬಾ ಸ್ಪೇಷಿಯಸ್ ಆಗಿ ಜಾಗ ಬೇಕು ಸರ್. ಯಾಕಂದ್ರೆ ಲಾಂಗ್ ಡಿಸ್ಟೆನ್ಸ್ ಹಾರಾಡೋದ್ರಿಂದ ಅದಕ್ಕೆ ತುಂಬಾ ನಾರ್ಮಲ್ ಪಾರಿವಾಳಕ್ಕಿಂತ ಅದು ದೇಹದಾಢ್ಯತೆ ಸ್ವಲ್ಪ ಜಾಸ್ತಿ ಇರುತ್ತೆ ಸರ್.
ಜಾಸ್ತಿ ಇರ್ತದೆ.
ಮತ್ತೆ ವಿಂಗ್ ಲೆಂತ್ ಅಂತ ಕರಿತೀವಿ ಸರ್ ನಾವು, ಒಂದು ರೆಕ್ಕೆದ ಒಂದು ಲೆಂತ್ ಏನಿರುತ್ತಲ್ಲ ಸರ್, ನಾರ್ಮಲ್ ಪಾರಿವಾಳಗಿಂತ ತುಂಬಾ ಜಾಸ್ತಿ ಇರುತ್ತೆ ಸರ್.
ಹ್ಮ್
ಸೊ ಆದ್ರಿಂದ ಈ ಒಂದು ಇರ್ಕಟ್ಟ ಜಾಗದಲ್ಲಿ ಅದು ಸಾಕಿದ್ರೆ ಅಷ್ಟು ಅಡ್ಜಸ್ಟ್ ಆಗಲ್ಲ ಸರ್.
ಸಣ್ಣ ಸಣ್ಣ ಗೂಡೆಲ್ಲ ಅಡ್ಜಸ್ಟ್ ಆಗಲ್ಲ. ಹ್ಮ್ ಹ್ಮ್
ಸ್ವಲ್ಪ ಈ ತರ ಸ್ಪೇಷಿಯಸ್ ಜಾಗದಲ್ಲಿ ಸಾಕಿದ್ರೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಸರ್, ಪಾರಿವಾಳ ಸಾಕಾಣಿಕೆ ಮಾಡ್ತಾರೆ, ಸುಮಾರು ಸಮಸ್ಯೆಗಳು ಬರ್ತಿರ್ತಾವೆ ಅವಕ್ಕೆ, ರೋಗಗಳು ಬರೋದಾಗ್ಲಿ, ಕಾಲು ಹೋಗೋದಾಗ್ಲಿ, ಈ ತರ ಸಮಸ್ಯೆಗಳು ಬರ್ತಿರ್ತವೆ. ಅದಕ್ಕೆ ಏನೇನ್ ಜಾಗ್ರತೆ ತಗೊಂತೀರಿ?
ನಾವು ಮೊದಲನೇದಾಗಿ ಪಾರಿವಾಳಗಳು ರೋಗ ಸ್ಟಾರ್ಟ್ ಆಗೋದು ಒಂದು ಏನೋ ಮಳೆಗಾಲ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಅಥವಾ ಒಂದು ಸೀಸನ್ ಏನ್ ಬರುತ್ತಲ್ಲ ಸರ್, ಅದಕ್ಕಿಂತ ಮುಂಚೆ ನಾವು ವ್ಯಾಕ್ಸಿನೇಷನ್ ಅನ್ನ ತಗೋಬೇಕಾಗತ್ತೆ ಸರ್.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಲ್ಲಿ ಸರ್, ಸ್ಪೆಷಲಿ ನಾವು ಏನ್ ಮರಿಗಳು ಹುಡ್ತಾವಲ್ಲ ಸರ್, ಹುಟ್ಟಿ ಮರಿಗಳು ಸ್ವಲ್ಪ ದಿವಸ ಆದ್ಮೇಲೆ ಅದಕ್ಕೆ ವ್ಯಾಕ್ಸಿನೇಷನ್ ಅನ್ನ ತಗೊಳ್ತೀವಿ ಸರ್.
ಹ್ಮ್
ಮತ್ತೆ ಅದಕ್ಕೆ ದೈನಂದಿನ ಆಹಾರ ಏನ್ ಕೊಡ್ತೀವಲ್ಲ ಸರ್ ನಾವು, ಪೌಷ್ಟಿಕ ಆಹಾರ ಕೊಡೋದ್ರ ಜೊತೆ ಜೊತೆಗೆ ಅದರಲ್ಲಿ ಕೆಲವೊಂದು ಲಿವರ್ ಟಾನಿಕ್ ಅಂತ ಬರುತ್ತೆ, ಮತ್ತೆ ಇನ್ನೊಂದು ಡೈಜೆಸ್ಟಿವ್ ಟಾನಿಕ್ಸ್ ಅಂತ ಬರುತ್ತೆ, ಮತ್ತೆ ಕ್ಯಾಲ್ಸಿಯಂ ಟಾನಿಕ್ಸ್ ಅಂತ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಆ ಒಂದು ಅದಕ್ಕೇನೋ ಇವು ಇರ್ತಾವಲ್ಲ ಸರ್, ಅದನ್ನೆಲ್ಲ ಕ್ಲೀನ್ ಆಗಿ ಫಾಲೋ ಅಪ್ ಮಾಡಿದ್ರೆ ಅದಕ್ಕೆ ಯಾವುದೇ ತೊಂದರೆ ಬರಲ್ಲ ಅಂತ ಹೇಳ್ಬೋದು ಸರ್.
ಸರ್, ಇದಕ್ಕೆ ಫುಡ್ ಪ್ರೊಸೀಜರ್ ಯಾವ ತರ ಇದೆ, ಏನೇನ್ ಆಹಾರ ಕೊಡ್ತೀರಿ ಸರ್?
ಹಾ ಸರ್, ಜನರಲ್ ಆಗಿ ನಾವು ಸಿಂಗಲ್ ಆಗಿ ಗ್ರೇನ್ಸ್ ಒಂದೇ ತರದ್ದು ಧಾನ್ಯಗಳನ್ನ ಕೊಟ್ರೆ ಅವು ಅಷ್ಟು ಚೆನ್ನಾಗಿ ಇದಾಗಲ್ಲ ಸರ್. ಅದಕ್ಕೆ ಜಾಸ್ತಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಗ್ರೇನ್ಸ್ ಕೊಟ್ರೆ ತುಂಬಾ ಚೆನ್ನಾಗಿ ಬೆಳೀತೆ ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಈ ಓಮರ್ ಜಾತಿಯ ಇದಕ್ಕೇನಪ್ಪ ಅಂತಂದ್ರೆ ಜಾಸ್ತಿ ಧಾನ್ಯಗಳನ್ನ ಕೊಡ್ತೀವಿ ಸರ್. ಇವು ಪಲ್ಸಸ್ ನ ಜಾಸ್ತಿ ಕೊಡ್ತೀವಿ ಸರ್. ಈಗ ನಾವು ಮೊಳಕೆ ಕಾಳು ಆಗಿರ್ಬೋದು, ಮತ್ತೆ ಕುದುರೆ ಇರುತ್ತಲ್ಲ ಸರ್, ಮೊಳಕೆ ಕಾಳು ಜೊತೆ ಜೊತೆಗೆ ಹುರುಳಿ ಕಾಳು ಆಗಿರ್ಬೋದು, ಜೊತೆಗೆ ಕಡಲೆ ಕಾಳು ಆಗಿರ್ಬೋದು, ಜಾಸ್ತಿ ಶೇಂಗಾ ಬೀಜ, ಈ ತರ ಪಲ್ಸಸ್ ಏನಿರುತ್ತಲ್ಲ ಸರ್, ಪ್ರೋಟೀನ್ ಅಂಶ ಜಾಸ್ತಿ ಇರುವಂತ ಪಲ್ಸಸ್ ಗಳನ್ನ ಮಿಕ್ಸ್ಚರ್ ಆಕಾರದಲ್ಲಿ ಅಂದ್ರೆ ಎಲ್ಲ 1:1 ರೇಷಿಯೋ ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಅದಕ್ಕೆ ಡೈಲಿ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಫೀಡ್ ಮಾಡ್ತೀವಿ ಸರ್.
ಹ್ಮ್ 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 ಹುರುಳಿ. ಹ್ಮ್ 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 ಸರ್, ಇದ್ರದ್ದು ಬ್ರೀಡಿಂಗ್ ಟೈಮ್ ಏನು, ಎಷ್ಟು ವಯಸ್ಸಿಗೆ ಇದು ಮೊಟ್ಟೆ ಇಡ್ತದೆ, ಅದು ಯಾವ ತರ ಮಾಡ್ತಾರೆ?
ಅದು ಆಲ್ಮೋಸ್ಟ್ ಈಗ 8 ಮಂತ್ಸ್ ಅದನ್ನ ಅಬೋ ಸರ್. ನಾವು 9 ತಿಂಗಳ, 8.5ರಿಂದ 9 ತಿಂಗಳು ಆದ್ಮೇಲೆ ಅವು ಬ್ರೀಡಿಂಗ್ ಸೀಸನ್ಗೆ ಬರ್ತಾವೆ ಸರ್.
ಹ್ಮ್.
ಸೊ ಆ ಟೈಮಲ್ಲಿ ನಮಗೆ ಬೇಕಾಗಿರುವಂತ ಮೇಲು ಫಿಮೇಲ್ಗೆ ನಾವು ಕರೆಕ್ಟ್ ಆಗಿ ನಾವು ಮ್ಯಾಚಿಂಗ್ ಮಾಡ್ಕೊಂಡು ನಮಗೆ ಬೇಕಾಗಿರುವಂತ ಮರಿ ಸರ್. ಅಂದ್ರೆ ನಾವು ಬ್ರೀಡಿಂಗ್ ಒಳಗೆ ಕೆಲವೊಂದು ಟೆಕ್ನಿಕ್ಸ್ ನ ಉಪಯೋಗಿಸಿದ್ರೆ ನಾವು ಒಳ್ಳೆ ಮರಿಗಳನ್ನ ತಗೋಬಹುದು ಅಂತ ಹೇಳ್ಬೋದು ಸರ್.
ಹ್ಮ್.
ಅಂದ್ರೆ ನಾವು ಜವಾರಿ ಪಾರಿವಾಳ ಸಾಕುವಾಗ ಏನ್ ಮಾಡ್ತೀವಿ ಸರ್, ಜಸ್ಟ್ ಯಾವ ಹೆಣ್ಣಿಗೆ ಯಾವ ಗಂಡು ಕಲಿಯುತ್ತೋ ಅಂತ ಸುಮ್ಮನೆ ಅವು ಪಾಡಿಗೆ ಕಲ್ತಿರ್ತಾವ ಸರ್.
ಹ್ಮ್.
ಒಂದ್ ಜೋಡಿ ಮಾಡಿ ನಾವು ಸಪರೇಟ್ ಬಿಟ್ಬಿಡ್ತೀವಿ ಸರ್.
ಹ್ಮ್.
ಬಟ್ ಓಮರ್ ಪಾರಿವಾಳದಲ್ಲಿ ಹಂಗ್ ಮಾಡಿದ್ರೆ ಆಗಲ್ಲ ಸರ್. ನಮಗೆ ಯಾವ ಬ್ಲಡ್ ಲೈನ್ ಬೇಕು ಅಥವಾ ಯಾವ ಕಲರ್ ಬೇಕು ಅಥವಾ ಯಾವ ಡಿಸ್ಟೆನ್ಸ್ ಬೇಕು. ಈಗ ಎರಡು ಕಲರ್ ನಮಗೆ ಒಂದು ಬ್ಲಾಕ್ ಚೆಕರ್ ಅಂತ ಬರುತ್ತೆ ಸರ್, ಅಂದ್ರೆ ಕರಿ ಗ್ಯಾವಲಿ ಅಂತ ಕರಿತೀವಿ ಸರ್ ನಾವು.
ಹ್ಮ್ ಹ್ಮ್. ಹ್ಮ್.
ಮತ್ತೆ ಇನ್ನೊಂದು ರೆಡ್ ಚೆಕರ್ ಅಂತ ಬರುತ್ತೆ ಸರ್, ಕೆಂಪು ಗ್ಯಾವಲಿ, ಅಥವಾ ಇನ್ನೊಂದು ಬೂದ್ ಕಲರ್ ಬರುತ್ತೆ ಸರ್, ವೈಟ್ ಕಲರ್ ಬರುತ್ತೆ ಸರ್.
ಹ್ಮ್.
ಅಂತ ನಮಗೆ ಯಾವ ಕಲರ್ ಬೇಕು ಅನ್ನೋದ್ರ ಮೇಲೆ ಕೂಡ ನಾವು ಕ್ರಾಸಿಂಗ್ ಮಾಡ್ಬೋದು ಸರ್. ಈ ಎರಡು ಕಲರ್ ಕಾಂಬಿನೇಷನ್ ಮಾಡಿದ್ರೆ ಈ ಕಲರ್ ಮರಿ ಹುಟ್ಟುತ್ತೆ ಅನ್ನೋ ಒಂದು ಪ್ರಿಡಿಕ್ಷನ್ ಮೇಲೆ ಕೂಡ ಮಾಡ್ತಾರೆ ಸರ್.
ಓಹೋಹೋ! ಟೆಕ್ನಿಕ್. ಹ್ಮ್ ಹ್ಮ್.
ಇನ್ನೊಂದು ಡಿಸ್ಟೆನ್ಸ್ ಮೇಲೆ ಸರ್. ಈಗ ನಾವು ಇಲ್ಲಿಂದ ನಾವು ಹೊಸಪೇಟೆ ಬಿಡ್ತೀವೋ, ಇಲ್ಲಿಂದ ಗಂಗಾವತಿ ಬಿಡ್ತೀವೋ, ಇಲ್ಲಿಂದ ಗುಲ್ಬರ್ಗ ಬಿಡ್ತೀವೋ, short distance, medium distance, long distance ಅಂತ ಇರುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್.
ಆ ಒಂದು ಡಿಸ್ಟೆನ್ಸ್ ತಕ್ಕಂಗೆ ಕೂಡ ನಾವು ಕ್ರಾಸಿಂಗ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಶಾರ್ಟ್ ಡಿಸ್ಟೆನ್ಸ್ ಪಾರಿವಾಳಗಳು ಗಂಡು ಹೆಣ್ಣನ್ನ ಕೂಡಿಸಿ ಬರ್ತಕ್ಕಂಥ ಮರಿಗಳು ಕೂಡ ಶಾರ್ಟ್ ಡಿಸ್ಟೆನ್ಸ್ ಗೆ ಇರ್ತಾವೆ ಸರ್.
ಓಹೋಹೋ!
ಅಥವಾ ಶಾರ್ಟ್ ಡಿಸ್ಟೆನ್ಸ್ ಮೀಡಿಯಂ ಡಿಸ್ಟೆನ್ಸ್ ಮಾಡಿ, ಆ ಶಾರ್ಟ್ ಡಿಸ್ಟೆನ್ಸ್ ಸ್ಪೀಡ್ ಜಾಸ್ತಿ ಇರುತ್ತೆ ಸರ್.
ಹ್ಮ್ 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 ಹ್ಮ್. ಹ್ಮ್.
ಮೀಡಿಯಂ ಡಿಸ್ಟೆನ್ಸ್ ಸ್ಪೀಡ್ ಕಡಿಮೆ ಇದ್ರೂ ಡಿಸ್ಟೆನ್ಸ್ ಜಾಸ್ತಿ ಕವರ್ ಮಾಡುತ್ತೆ ಸರ್.
ಓಹೋಹೋ!
ಅವೆರಡನ್ನ ಕ್ರಾಸ್ ಮಾಡಿದಾಗ ಡಿಸ್ಟೆನ್ಸ್ ಜಾಸ್ತಿ ಕವರ್ ಆಗುತ್ತೆ ಸರ್, ಸ್ಪೀಡ್ ಕೂಡ ಮೇಂಟೈನ್ ಆಗುತ್ತೆ ಸರ್.
ಮೇಂಟೈನ್ ಆಗುತ್ತೆ.
ಸೊ ಆ ಒಂದು ಟೆಕ್ನಿಕ್ಸ್ ಗಳನ್ನ ನಾವಿಲ್ಲಿ ಮೇಂಟೈನ್ ಮಾಡಬೇಕಾಗುತ್ತೆ ಸರ್. ಲಾಂಗ್ ಡಿಸ್ಟೆನ್ಸ್ ಮತ್ತೆ ಶಾರ್ಟ್ ಡಿಸ್ಟೆನ್ಸ್ ಕ್ರಾಸ್ ಮಾಡಿ medium distance plus high speed ಇರುವಂತ ಪಾರಿವಾಳಗಳಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಈ ತರ ನಾವು ಕ್ರಾಸಿಂಗ್ ಮಾಡೋ ಟೈಮಲ್ಲಿ ನಮ್ಮ ಉದ್ದೇಶಗಳನ್ನ, ಈಗ ನಾವು ಯಾವ್ದೇ ಒಂದು ಬೆಳೆಗಳನ್ನ ಒಂದು ಹೈಬ್ರಿಡ್ ಕಂಡುಹಿಡಿಬೇಕಾದ್ರೆ ಅಥವಾ ಒಂದು ತಳಿ ಕಂಡುಹಿಡಿಬೇಕಾದ್ರೆ ನಮ್ದು ಸ್ಟಾರ್ಟಿಂಗ್ ಏನು ಅಬ್ಜೆಕ್ಟಿವ್ಸ್ ಅಂತ ಏನ್ ಕರಿತೀವಲ್ಲ ಸರ್, ಆ ತರ ಪಾರಿವಾಳದಲ್ಲೂ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್.
ಯಾವ ಕಲರ್ ಬೇಕು, ಯಾವ ಡಿಸ್ಟೆನ್ಸ್ ಬೇಕು, ಅಥವಾ ಯಾವ ಜಾತಿ ಬೇಕು, ಈ ಎರಡು ಮೂರು ಬ್ಲಡ್ ಲೈನ್ ನಾವು ಕ್ರಾಸ್ ಬ್ರೀಡ್ ಮಾಡೋದ್ರಿಂದ ಇನ್ನೊಂದು ಯಾವ್ದೋ ಒಂದು ಬ್ಲಡ್ ಲೈನ್ ಉಟ್ಕೊಂಡು ಅದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು ಸರ್.
ಓಹೋ! ಹ್ಮ್ ಹ್ಮ್ ಹ್ಮ್.
ಇದೇ ಬ್ಲಡ್ ಲೈನ್ ಚೆನ್ನಾಗಿ ಮಾಡ್ತಾ ಅಂತ ಇಲ್ಲ ಸರ್. ಎರಡು ಚೆನ್ನಾಗಿರೋ ಬ್ಲಡ್ ಲೈನ್ಸ್ ನ ಕ್ರಾಸ್ ಮಾಡಿ ಇನ್ನೊಂದು ಚೆನ್ನಾಗಿರೋ ಬ್ಲಡ್ ಲೈನ್ ಯಾವ್ದಾರ ಒಂದು ಪ್ರೊಡಕ್ಷನ್ ಮಾಡ್ಬೋದು ಸರ್. ಆ ಒಂದು
ನಿಮ್ಗ್ ಈ ಕ್ರೇಜ್ ಯಾವ ತರ ಬಂತ್ ಸರ್? ಈ ತರ ಪಾರಿವಾಳ, ರೇಸಿಂಗ್ ಪಾರಿವಾಳ ಸಾಕ್ಬೇಕಂತ?
ಅದೇ ಸರ್, ಅಂದ್ರೆ ನಾನು ನಮ್ಮ ಮೊದ್ಲಿಂದನೇ ಎಜುಕೇಶನ್ ಅಲ್ಲಿ ನಾನು ಜಾಸ್ತಿ ಹೊರಗಡೆನೆ ಇರ್ತೀನಿ ಸರ್. ಬಟ್ ಇಲ್ಲಿ ಇರ್ಬೇಕಾದ್ರೆ ನಮ್ಮ ಚಿಕ್ಕಪ್ಪ ಮತ್ತೆ ನಮ್ಮ ಅಪ್ಪ ಇದನ್ನ ನೋಡ್ಕೊಂಡು ಹೋಗ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸ್ಪೆಷಲಿ ನಮ್ಮ ಚಿಕ್ಕಪ್ಪ ಅವರಿಗೆ ಪಾರಿವಾಳದ ಕ್ರೇಜ್ ಮೊದ್ಲಿಂದಾನೇ ಇತ್ತು ಸರ್.
ಹ್ಮ್.
ನಮ್ದು ಹಳೆ ಮನೇಲಿ ಇದ್ದಾಗ ಈ ತರ ಪೆಟ್ಟಿಗೆಯಲ್ಲಿ ಸಾಕ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ಮೊದ್ಲ ಪೆಟ್ಟಿಗೆಯಲ್ಲಿ ಸಾಕ್ಬೇಕಾದ್ರೆ ಜವಾರಿ ಪಾರಿವಾಳ ಅಷ್ಟೇ ಸಾಕ್ತೀವಿ ಸರ್. ಜಸ್ಟ್ ಇಲ್ಲೇ ಕೂಡ್ಲಿಗಿ, ಬಾಳ ಅಂದ್ರೆ ಕೊಟ್ಟೂರು, ಹೊಸಪೇಟೆ ಇಷ್ಟೇ ನಾವು ನಾಗರ ಪಂಚಮಿ ಬಂದಾಗ ಸುಮ್ನೆ ಕ್ರೇಜಿಗೋಸ್ಕರ ಬಾಜಿ ಇದನ್ನ ಆಡ್ತೀವಿ ಸರ್, ಜೂಜ್ ಆಡ್ತೀವಿ ಸರ್.
ಕಿಲೋಮೀಟರ್ ಕಿಲೋಮೀಟರ್ ಹೇಳ್ರಿ.
ಇಲ್ಲಿಂದ 70ರಿಂದ 80 ಕಿಲೋಮೀಟರ್ ಅಷ್ಟೇ ಸರ್.
ಹ್ಮ್.
ಹೊಸಪೇಟೆ ಒಂದು 45 ಕಿಲೋಮೀಟರ್ ಬರ್ತಾ ಇತ್ತು ಸರ್ ಅಷ್ಟೇ ಸರ್.
ಹ್ಮ್.
ಬಟ್ ಆಮೇಲೆ ದಾವಣಗೆರೆ ಒಂದ್ ಸ್ವಲ್ಪ ಆಡ್ತಿದ್ದಾರೆ ಸರ್, ಹೊಸಪೇಟೆ ಒಂದ್ ಸ್ವಲ್ಪ ಆಡ್ತಾ ಇದೆ ಸರ್.
ಹ್ಮ್.
ಬಟ್ ಆಮೇಲೆ ಏನಪ್ಪಾ ಅಂತಂದ್ರೆ ಈಗ ಲಾಂಗ್ ಡಿಸ್ಟೆನ್ಸ್ ಪಿಜನ್ ನ ಸಾಕೋದ್ರಿಂದ ಅಂದ್ರೆ ಇದನ್ನ ಆಡೋರು ಇಲ್ಲಿ ಪಿಜನ್ಸ್ ಕ್ಲಬ್ ಬಹಳ ಇದೆ ಸರ್.
ಹ್ಮ್.
ರಾಯಚೂರಲ್ಲಿ ಇದೆ, ಮತ್ತೆ ದೇವಗಿರಿಲಿ ಇದೆ, ಸಂಡೂರಲ್ಲಿ ಇದೆ, ಕೂಡ್ಲಿಗಿಲಿ ಇದೆ, ಬಳ್ಳಾರಿಲಿ ಇದೆ, ಬಳ್ಳಾರಿ ಪಿಜನ್ಸ್ ಕ್ಲಬ್, ಮತ್ತೆ ಮಂಡ್ಯ ಪಿಜನ್ಸ್ ಕ್ಲಬ್, ಮತ್ತೆ KRPC ಅಂತ ಬರುತ್ತೆ sir, Karnataka racing pigeons club ಅಂತ.
ಹ್ಮ್.
ಆತರ ತುಂಬಾ ಇಲ್ಲಿ ರೇಸಿಂಗ್ ಪಿಜನ್ಸ್ ಕ್ಲಬ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಲೈಸೆನ್ಸ್ ಡೋನ್ ಇದಾವೆ ಸರ್.
ಹ್ಮ್ ಹ್ಮ್ ಹ್ಮ್.
ಅವ್ರೇನಪ್ಪಾ ಅಂತಂದ್ರೆ ರೇಸಿಂಗು ಮಾಡ್ತಾರೆ ಸರ್, ಮತ್ತೆ ಈ ತರ ಚೆನ್ನಾಗಿ ಚೆನ್ನಾಗಿ ಬ್ರೀಡ್ ಮಾಡಿರ್ತಕ್ಕಂಥ ಪಾರಿವಾಳ ಮರಿಗಳು ಸಿಕ್ಕರೆ ಪರ್ಚೇಸ್ ಕೂಡ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಸೊ ಫಸ್ಟ್ ಗೆ ಕ್ರೇಜ್ ಆಗಿ ಶುರುವಾಗಿದ್ದ ಈ ಪಾರಿವಾಳ ಈಗ ಒಳ್ಳೆ ಇನ್ಕಮ್ ಕೊಡ್ತಾ ಇದೆ ಸರ್, ಬಿಸ್ನೆಸ್ ಆಗಿದೆ ಸರ್.
ಬಿಸಿನೆಸ್ ಆಗಿದೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಒಳ್ಳೆ ಜಾತಿಯ ಎರಡು, ಒಂದು ಗಂಡು ಒಂದು ಹೆಣ್ಣು ತಗೊಂಬಂದು ಒಂದು ಅದಕ್ಕೆ ಬ್ಲಡ್ ಲೈನ್, ಈಗ ಯಾವ್ದೋ ಒಂದು ಈಗ ನಾಯಿಯನ್ನ ತಗೊಂಡ್ರೆ ಅದಕ್ಕೆ ಪೇರೆಂಟಲ್ ಚಾರ್ಟ್ ಅಂತ ಕೊಡ್ತಾರಲ್ಲ ಸರ್, ಪೆಡಿಗ್ರಿ ಚಾರ್ಟ್.
ಹ್ಮ್ ಹ್ಮ್
ಅಂದ್ರೆ ಅದು ಇದ್ರ ತಂದೆ ಇದು, ಇದ್ರ ತಾಯಿ ಇದು, ಎರಡು ಕ್ರಾಸ್ ಮಾಡಿದ್ಮೇಲೆ ಈ ಮರಿ ಹುಟ್ಟಿದೆ ಅಂತ.
ಹ್ಮ್
ಅದೇ ರೀತಿ ಪಾರಿವಾಳಕ್ಕೂ ಕೂಡ ಪೇರೆಂಟಲ್ ಚಾರ್ಟ್ ಕೊಡ್ತಾರೆ ಸರ್, ಪೆಡಿಗ್ರಿ. ಅಂದ್ರೆ ಇದು ತಂದೆ ಈ ಇಷ್ಟು ಕಿಲೋಮೀಟರ್ ಬಂದಿದೆ, ತಾಯಿ ಇಷ್ಟು ಕಿಲೋಮೀಟರ್ ಬಂದಿದೆ, ತಂದೆ ಈ ಪ್ಲೇಸ್ ಆಗಿದೆ, ಈ ಕ್ಲಬ್ ಅಲ್ಲಿ ಈ ಪ್ಲೇಸ್ ಅಲ್ಲಿ ಇದಾಗಿದೆ, ಸೊ ಇವೆರಡು ಕೂಟ್ರೆ ಮರಿ ಇದು ಅಂತಂದು.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಪೆಡಿಗ್ರಿ ಚಾರ್ಟ್ ಇತ್ತಂತಂದ್ರೆ ತುಂಬಾ ಬೆಲೆ ಬಾಳುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂತ ಪೆಡಿಗ್ರಿ ಚಾರ್ಟ್ ಇರುವಂತ ಮತ್ತೆ ಲೈಸೆನ್ಸ್ ಲೋನ್ ಇರ್ತಕ್ಕಂಥ ಪಿಜನ್ಸ್ ಗಳನ್ನ ನಾವು ತಗೊಂಬಂದು ಬ್ರೀಡಿಂಗ್ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್
ಮತ್ತೆ ಆದಷ್ಟು ರೇಸಿಂಗ್ ಕಡಿಮೆ ಸರ್, ಬಟ್ ಇದು ಬ್ರೀಡಿಂಗ್ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಜಾಸ್ತಿ ಇನ್ವಾಲ್ವ್ ಆಗಿದೆ ಸರ್.
ಜಾಸ್ತಿ.
ಯಾಕಂದ್ರೆ ರೇಸಿಂಗ್ ಅಂದ್ರೆ ಅದಕ್ಕೆ ಪ್ರಾಪರ್ ಟ್ರೈನಿಂಗ್ ಬೇಕಾಗುತ್ತೆ ಸರ್. ಅಂದ್ರೆ ಒಂದೇ ಪ್ಲೇಸ್ಗೆ ಒಂದು ನಾಲ್ಕೈದು ಸರಿ ಹೋಗಿ ಬಿಟ್ಟು ಬರ್ಬೇಕಾಗತ್ತೆ ಸರ್.
ಹೌದು
ಆ ಟ್ರೈನಿಂಗ್ ಯಾವ ತರ ಮಾಡ್ತೀವಿ ಅಂದ್ರೆ ಫಸ್ಟ್ 5 ಕಿಲೋಮೀಟರ್ಸ್ ಬಿಡ್ತೀವಿ ಸರ್.
ಹೌದು. ಹ್ಮ್
5 ಕಿಲೋಮೀಟರ್ಸ್ ರಿಟರ್ನ್ ಬರುತ್ತೆ sir. Next 10 to 15 kilometres ಬಿಡ್ತೀವಿ ಸರ್, ಅಲ್ಲಿಂದ ವಾಪಸ್ ಬರುತ್ತೆ ಸರ್.
ಹ್ಮ್ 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 ಹ್ಮ್
50 ಕಿಲೋಮೀಟರ್ಸ್ ಬಿಡ್ತೀವಿ ಸರ್, ಅಲ್ಲಿಂದ ಬರುತ್ತೆ ಸರ್. ನೆಕ್ಸ್ಟ್ ಹಂಗೆ 50 kilometres 100 kilometres increase ಮಾಡ್ಕೊಂತ ಹೋಗ್ತೀವಿ ಸರ್, ಮಾಡ್ಕೊಂತ ಹೋಗ್ತೀವಿ ಸರ್.
ಜಾಸ್ತಿ ಮಾಡ್ಕೊಂಡು ಹೋಗಿ. ಸರ್, ಅಂದಾಜು ಈಗ ನೀವು ಪ್ರಯೋಗ ಮಾಡಿದ್ದು ಎಷ್ಟು ಕಿಲೋಮೀಟರ್ ಮಾಡ್ರಿ ಸರ್?
ನಾವು ಗುಲ್ಬರ್ಗದ ದಾಟಿ ಬಿಟ್ಟಿದ್ದೀವಿ ಸರ್. ಆಲ್ಮೋಸ್ಟ್ ಒಂದು 450 to 500 kilometres ವರೆಗೆ ಬಿಟ್ಟಿದ್ದೀವಿ ಸರ್.
ಹ್ಮ್ ಹ್ಮ್ ಅಲ್ಲಿಂದ ಬಂದಿದಾವ.
ಅಲ್ಲಿ ಬಿಟ್ಟಾಗ 4 minutes 4 hours 17 minutes ಬಂದಿದ್ದೇವೆ ಸರ್ ನಮ್ಮ ಪಾರಿವಾಳಗಳು. ಗುಲ್ಬರ್ಗದ ಆ ಕಡೆ ಸರ್.
ಬರೀ 4 ತಾಸು 17 ನಿಮಿಷದಲ್ಲಿ ಸುಮಾರು 350 400 ಕಿಲೋಮೀಟರ್ ಆಗ್ತದೆ.
4 ತಾಸಲ್ಲೇ ಬಂದಿದೆ ಸರ್ ಅಲ್ಲಿ. 400 ಕಿಲೋಮೀಟರ್ ಸರ್, 400 ಕಿಲೋಮೀಟರ್.
ಹಾಂ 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 ಹಾಂ
ಮತ್ತೆ ಆ ಕಡೆ ಕೂಡ ಬಿಟ್ಟಿದ್ದೀವಿ ಸರ್. ಎಲ್ಲ 4 hours something ಅಲ್ಲಿ ಮಿನಿಟ್ಸ್ ಅಲ್ಲಿ ಎಲ್ಲ ಬಂದಿದೆ ಸರ್.
ಹಾಂ ಹಾಂ ಹಾಂ
ಸೊ ಪ್ರಾಪರ್ ಟ್ರೈನಿಂಗ್ ಆದ್ರೆ ಇನ್ನು ಟೈಮಿಂಗ್ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಸರ್.
ಹಾಂ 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 ಸರ್, ಅಂದಾಜು ಏನ್ ರೇಟ್ಗೆ ಹೋಗ್ತಾವ ಸರ್? ಜೋಡಿ ಕೊಡ್ತಿರೋ ಏನ್ ಸಿಂಗಲ್ ಸಿಂಗಲ್ ಕೊಡ್ತಿರೋ?
ಹಾ ಸರ್, ಗ್ರಾಹಕರು ಯಾವ ರೀತಿ ಅದನ್ನ ಕೇಳ್ತಾರ ಆ ರೀತಿ ಸರ್. ಅಂದ್ರೆ ಕೆಲವರು ಒಂದು ಗಂಟು ತಂದಿರ್ತಾರೆ ಸರ್, ಬೇರೆ ಕಡೆಯಿಂದ ಒಳ್ಳೆ ಗಂಟು ತಂದಿರ್ತಾರೆ ಸರ್, ಅದಕ್ಕೆ ಒಳ್ಳೆ ಹೆಣ್ಣು ಬೇಕಾಗಿರುತ್ತೆ ಸರ್.
ಹ್ಮ್ ಹ್ಮ್
ಅದಕ್ಕೆ ಬಂದವ್ರು ಬೇಕಾಗಿರ್ತಕ್ಕಂಥ ಜಾತಿಗೆ ಬೇಕಾಗಿರ್ತಕ್ಕಂಥ ತಗೊಂಡು ನೋಡ್ಕೊಂಡು ಹೋಗ್ತಾರೆ ಸರ್. ಕೆಲವರು ಹೊಸ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಅವಕ್ಕೆ ಮರಿಗಳನ್ನ ಕೂಡ ಕೊಡ್ತೀವಿ ಸರ್.
ಹ್ಮ್
ಸ್ಪೆಷಲಿ ಅದು ರೇಟ್ ಏನಪ್ಪಾ ಅಂದ್ರೆ ಬ್ಲಡ್ ಲೈನ್ ಮೇಲೆ ಹೋಗುತ್ತೆ ಸರ್. ಈಗ ಕೆಲವೊಂದು ಫ್ಯಾನ್ಸಿ ಅಂತ ಸಾಕಿರ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಫ್ಯಾನ್ಸಿ ಅಂತ ಸಾಕಿರೋವು 2,000ದಿಂದ 3,000 ರೂಪಾಯಿ ಜೊತೆ, ಇಲ್ಲ ತುಂಬಾ ಫ್ಯಾನ್ಸಿ ತಪ್ಪ ಅಂದ್ರೆ 4,000 ರೂಪಾಯಿ ಜೊತೆ ಆ ತರ ಸರ್.
ಹ್ಮ್
ಕೆಲವೊಂದು ಬ್ಲಡ್ ಲೈನ್ ಇದೆ ಸರ್, ಜಾನ್ ಆರ್ಡನ್ ಅಂತ ಒಂದು ಬ್ಲಡ್ ಲೈನ್ ಇದೆ ಸರ್. ಅದು ತುಂಬಾ ಅಂದ್ರೆ foreign imported blood line sir.
ಹ್ಮ್ ಹ್ಮ್
ಅದು ತುಂಬಾ ಲಾಂಗ್ ಡಿಸ್ಟೆನ್ಸ್ ಇಂದ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಸೊ ಅಂತ ಬ್ಲಡ್ ಲೈನ್ ಇರುವಂತ ಗಂಡು ಹೆಣ್ಣುಗಳು ಏನಿಲ್ಲ 10ರಿಂದ 12,000 ರೂಪಾಯಿ. ಇನ್ನು ತುಂಬಾ ಬೇರೆ ಕಡೆ ಎಲ್ಲ ಗೆದ್ದು ಹೆಸರು ಮಾಡಿತ್ತು ಅಂತದ್ ಮರಿಗಳು, ಪೆಡಿಗ್ರಿ ಅಂತ ಏನಂದಿಲ್ಲ ಸರ್.
ಹ್ಮ್ ಹ್ಮ್
ಯಾವ್ದೇ ಒಂದು ಪಾರಿವಾಳ ಬೇರೆ ಕ್ಲಬ್ ಅಲ್ಲಿ ತುಂಬಾ ಚೆನ್ನಾಗಿ ಹೆಸರು ಮಾಡಿತ್ತು ಅಂತಂದ್ರೆ ಆ ಮರಿಗಳಿಗೆ ತುಂಬಾ ಡಿಮ್ಯಾಂಡ್ ಸರ್. ಅದು 18,000 20,000 ತನಕ ಹೋಗುತ್ತೆ ಸರ್. ಅಂತವು ಕೂಡ ಒಂದ್ 2-3 ಪಾರಿವಾಳಗಳನ್ನ ಇಟ್ಟಿದ್ವಿ ಸರ್ ನಾವು.
ಹ್ಮ್ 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 ಆ ಜಾತಿ ಮೇಲೆ ಅದ್ರ ಕೆಪಾಸಿಟಿ ಮೇಲೆ ರೇಟು.
ಜಾತಿ ಮೇಲೆ ಹಣ ಡಿಸೈಡ್ ಆಗುತ್ತೆ ಸರ್. ಯಾವ್ಯಾವ ಎಷ್ಟೆಷ್ಟು ಡಿಸ್ಟೆನ್ಸ್ ಹೋಗುತ್ತೆ, ಲಾಂಗ್ ಡಿಸ್ಟೆನ್ಸ್, ಮೀಡಿಯಂ ಡಿಸ್ಟೆನ್ಸ್, ಅಥವಾ ಅದು ಗೆದ್ದಿದೆಯೋ ಅಥವಾ ವಾಪಸ್ ಆಗಿದೆಯೋ, ಇದ್ರಲ್ಲಿ ಎರಡು ತರ ಇರುತ್ತೆ ಸರ್.
ಹ್ಮ್
ಒಂದು ಗುಲ್ಬರ್ಗ ಬಿಟ್ಟು ಇನ್ ಟೈಮ್ ಅಲ್ಲಿ ವಾಪಸ್ ಬಂದು ಗೆದ್ದಿರೋ ಬೇರೆ ಸರ್, ಗುಲ್ಬರ್ಗ ಬಿಟ್ಟು ಟೈಮ್ ಜಾಸ್ತಿ ಕನ್ಸ್ಯೂಮ್ ಮಾಡಿ ವಾಪಸ್ ಬಂದಿರೋ ಬೇರೆ ಸರ್.
ಹ್ಮ್ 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 ಕಡಿಮೆ ಬೆಲೆ.
ರಿಟರ್ನ್ ಬಂದಿರೋಕ್ಕೂ ವ್ಯಾಲ್ಯೂ ಇರುತ್ತೆ ಸರ್, ಬಟ್ ಗೆದ್ದಿರೋಕ್ಕಿಂತ ಸ್ವಲ್ಪ ಕಡಿಮೆ ವ್ಯಾಲ್ಯೂ ಸರ್. ಹಾ ಸರ್, ಗೆದ್ದಿರೋಕೆ ತುಂಬಾ ಜಾಸ್ತಿ ವ್ಯಾಲ್ಯೂ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂತ ಆ ಒಂದು ಗೆದ್ದಿರುವಂತ ಗಂಡು ಹೆಣ್ಣನ್ನ ಕಲಸಿ ಏನ್ ಮರಿಗಳು ಹುಡ್ತಾವಲ್ಲ ಸರ್, ಅದಕ್ಕೆ ತುಂಬಾ ಜಾಸ್ತಿ ವ್ಯಾಲ್ಯೂ ಇರುತ್ತೆ ಸರ್.
ಹ್ಮ್ ಒಟ್ನಲ್ಲಿ ಇದ್ರ ಬಗ್ಗೆ ಮಾಹಿತಿ ಇರೋರು ಇದನ್ನ ಗುರುತಿಸಿ ಬೆಲೆ ಕಟ್ತಾರ್ರಿ.
ಹಾ ಸರ್, ಹೌದು ಸರ್. ಅಂದ್ರೆ ಜನರಲಿ ಕೆಲವೊಬ್ರು ನಮ್ ಜೊತೆನೆ ಬೇರೆಯವರೆಲ್ಲ ಕಾಂಪಿಟೇಟರ್ಸ್ ಬಿಡ್ತಾರೆ ಸರ್ ರೇಸಿಂಗಿಗೆ, ಅವ್ರ ಜೊತೆ ಕಾದಾಡಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ನಮ್ದು ಗೆದ್ದಿರುತ್ತಲ್ಲ ಸರ್, ಅವ್ರು ನೆಕ್ಸ್ಟ್ ನಮ್ದ ಹತ್ರ ಬಂದು ನಮ್ಮ ಪಾರಿವಾಳನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಇಷ್ಟು ಕೊಡ್ತೀನಿ, ನಿಮ್ ಪಾರಿವಾಳ ನಮ್ಗೆ ಕೊಟ್ರೆ ನಾವು ಬ್ರೀಡಿಂಗ್ ಮಾಡ್ಕೊಂತೀವಿ ಅಂತ.
ಹ್ಮ್
ಅಥವಾ ನಾವು ಇನ್ಯಾರ್ದೋ ಮಂಡ್ಯ ಕ್ಲಬ್ ಅಲ್ಲೋ ಅಥವಾ ಬಳ್ಳಾರಿ ಕ್ಲಬ್ ಅಲ್ಲೋ ಯಾವ್ದೋ ಒಂದು ಫಸ್ಟ್ ಬಂದಿರುತ್ತೆ ಸರ್, ಅದ್ರ ಮರಿಗಳನ್ನ ಅವ್ರಿಗೆ ಒಂದು ರೇಟ್ ಕಟ್ತಾರೆ ಸರ್.
ಹ್ಮ್ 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 ಹ್ಮ್
18,000 ರೂಪಾಯಿ ಕೊಟ್ರೆ ಇದು ಹೆಣ್ಣು ಕೊಡ್ತೀನಿ ಅಥವಾ 18,000 ರೂಪಾಯಿ ಒಂದ್ ಜೊತೆ ಕೊಡ್ತೀನಿ.
ಹ್ಮ್ ಹ್ಮ್
ಅದನ್ನ ತಗೊಂಬಂದು ನಾವ್ ಇಲ್ಲಿ ಅದನ್ನ ಬ್ರೀಡಿಂಗ್ ಮಾಡ್ಕೊಂಡು ಆ ಮರಿಗಳನ್ನ ನಾವು ಟ್ರೈನ್ ಮಾಡಿ ರೇಸಿಂಗ್ ಆದ್ರೂ ಮಾಡ್ಬೋದು ಸರ್. ಇಲ್ಲ ಅದನ್ನ ಯಾರಾದ್ರೂ ತಗೊಂಡು ರೇಸಿಂಗ್ ಮಾಡ್ಕೊಂತಂದ್ರೆ ಅವ್ರಿಗೆ ಇಷ್ಟು ಅಮೌಂಟ್ ಅಂತ ಮಾರ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಸರ್, ಈಗ ಇದನ್ನ ಗಂಡು ಹೆಣ್ಣು ಮರಿಗಳು ಸೇರಿಸೇ ಹಾಕ್ತಿರೋ ಏನ್ ಸಪ್ರೇಟ್ ಸಪ್ರೇಟ್ ಆಗಿ ಮಾಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹಾ ಸರ್, ಈಗ ನಾವು ಲಾಫ್ಟ್ ನ ಕನ್ಸ್ಟ್ರಕ್ಟ್ ಮಾಡುವಾಗ ನಾವು ಮೇನ್ ಆಗಿ ಏನ್ ಇಂಟೆನ್ಷನ್ ಅಂತಂದ್ರೆ ಒಂದು ಲಾಫ್ಟ್ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ ನಾವು 4 ಕೋಣೆಗಳನ್ನ ಮಾಡ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಮೊದಲನೇದಾಗಿ ಬಂದು ಇದು ಯಂಗ್ ಬರ್ಡ್ಸ್ ಗೆ ಸರ್, ಇದು ಸಪರೇಟ್ ಆಗಿ ಅಂದ್ರೆ ಹುಟ್ಟಿ 2.5-3 ತಿಂಗಳಾದ್ಮೇಲೆ ಅವು ಕಾಳು ತಿನ್ನಂಗೆ ಏನಾಗ್ತಾವಲ್ಲ ಸರ್, ಆ ಮರಿಗಳನ್ನ ಬೇರೆ ಮಾಡಿ ಯಂಗ್ ಬರ್ಡ್ಸ್ ಅಲ್ಲಿ ಕೇಜ್ ಅಲ್ಲಿ ಹಾಕಿಡ್ತೀವಿ ಸರ್ ನಾವು.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಸೆಕೆಂಡ್ ಬಂದು ಮೇಲ್ ಸರ್, ಮೇಲ್ ಅಥವಾ ಫಿಮೇಲ್ ಅಥವಾ ಮೇಲ್ ಫಿಮೇಲ್ ಆ ತರ ಮಾಡ್ಕೋಬಹುದು ಸರ್.
ಹ್ಮ್ ಹ್ಮ್.
ಮೇಲ್ ಮತ್ತೆ ಫಿಮೇಲ್ ಎರಡನ್ನ ನಾವು ಪಕ್ಕ ಪಕ್ಕದಲ್ಲೇ ಇಡ್ತೀವಿ sir, separate separate ಮಾಡಿರ್ತೀವಿ ಸರ್.
ಹ್ಮ್ ಹ್ಮ್. separate separate ಇರ್ತಾವ. ಹ್ಮ್ ಹ್ಮ್.
ಯಾಕಂತಂದ್ರೆ ಕಂಟಿನ್ಯೂಸ್ ಬ್ರೀಡಿಂಗ್ ಪ್ರೊಸೆಸ್ ಅಲ್ಲಿ ಇನ್ವಾಲ್ವ್ ಆದ ಅಂತಂದ್ರೆ ಆ ಸ್ಟಾಮಿನಾ ಕಮ್ಮಿ ಆಗ್ತಾ ಹೋಗುತ್ತೆ ಸರ್.
ಹ್ಮ್.
ಸೊ ನಾವು ರೇಸಿಂಗ್ ಆಡ್ಸೋ ಟೈಮಲ್ಲಿ ಅದು ಜಾಸ್ತಿ ಡಿಸ್ಟೆನ್ಸ್ ಬರಕ್ಕಾಗಲ್ಲ ಸರ್.
ಹೌದು.
ಸೊ ರೇಸಿಂಗ್ ಮುಗಿಯೋವರೆಗೂ ನಾವು ಬ್ರೀಡಿಂಗ್ ಮಾಡಲ್ಲ ಸರ್.
ಹ್ಮ್ ಹ್ಮ್.
ಆಲ್ಮೋಸ್ಟ್ ಜನವರಿ ಫೆಬ್ರವರಿಲಿ ರೇಸಿಂಗ್ ಮುಗಿಯುತ್ತೆ ಸರ್. ಮಾರ್ಚ್ ಇಂದ ಮತ್ತೆ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ತೀವಿ ಸರ್. ಮಾರ್ಚ್ ಇಂದ ಸ್ಟಾರ್ಟ್ ಮಾಡಿ ಮತ್ತೆ ಜೂನ್ ಜುಲೈ ತನ ಮಾಡಿ ಮತ್ತೆ ಆಮೇಲೆ ಮತ್ತೆ ರೆಸ್ಟ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್. ಹ್ಮ್.
ಮತ್ತೆ ಮೇಲ್ ಫಿಮೇಲ್ ಸಪರೇಟ್ ಮಾಡಿ ಮತ್ತೆ ರೆಸ್ಟ್ ಕೊಟ್ಟು ಮತ್ತೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀವಿ ಸರ್. ಆ ತರ ಸರ್ ಮೇಲ್ ಫಿಮೇಲ್ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಲಾಸ್ಟಿಗೆ ಬ್ರೀಡಿಂಗ್ ಲಾಫ್ಟ್ ಅಂತ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಬ್ರೀಡಿಂಗ್ ಲಾಫ್ಟ್ ಅಂದ್ರೆ ನಾವೇ ಮೊದಲಿಗೆ ಹೇಳ್ದಂಗೆ ನಾನು ಯಾವ ಹೆಣ್ಣಿಗೆ ಯಾವ ಗಂಡು ಕಲ್ಸ್ಬೇಕು ಅಂತ ಒಂದು ಐಡಿಯಾ ಇರುತ್ತಲ್ಲ ಸರ್, ಆ ತರ ಮಾಡ್ಕೊಂಡು ಇಲ್ಲಿ ಬ್ರೀಡಿಂಗ್ ಲಾಫ್ಟ್ ಅಂತ ಮಾಡ್ಕೊಂತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡ್ಬೋದು ಸರ್, ಒಂದ್ ಹೆಣ್ಣು ಒಂದು ಗಂಡನ್ನ ಮಾಡಿ ಒಂದು ಮರಿ ಹುಟ್ಟಿದೆ ಸರ್ ಇಲ್ಲಿ.
ಓಹೋ ಹೋ ಹೋ. ಈ ರೀತಿ ಯಾವ್ದು ಮರಿ ತೆಗಿಬೇಕೋ ಆ ತರ ಹೊಂದಾಣಿಕೆ ಮಾಡ್ತೀರಿ.
ಹಾ ಸರ್, ಇದು ತಂದೆ ಕಲರ್ ಬಿದ್ದಿದೆ ಸರ್, ಇದು ಬ್ರೌನ್ ಕಲರ್.
ಹ್ಮ್ ಹ್ಮ್.
ಮತ್ತೆ ಬೂದ್ ಕೆಂದು ಪಟ್ಟಿ ಇದೆ ಸರ್ ಇಲ್ಲಿ, ಇದು ಬ್ರೌನ್ ಕಲರ್ ಸರ್.
ಹೌದು ಸರ್.
ಮರಿ ಕೂಡ ಬ್ರೌನ್ ಕಲರ್ ಪ್ಲಸ್ ಕೆಂದು ಪಟ್ಟಿ ಬರುತ್ತೆ ಸರ್.
ಹಾಂ. ಹಾಂ ಹಾಂ ಹಾಂ.
ಈ ರೀತಿ ಇಲ್ಲಿ ಬ್ರೀಡಿಂಗ್ ಪೇರ್ ಪೇರ್ ಮಾಡಿದ್ವಿ ಸರ್ ಈ ತರ. ಹಾ ಸರ್. ಮತ್ತೆ ಸ್ಪೆಷಲಿ ನಿಮಗೆ ಇನ್ನೊಂದು ಹೇಳದ್ ಮತ್ತೆ ಸರ್, ನಾನು ಈಗ ಒಂದು ಪಾರಿವಾಳನ ನೀವು ಐಡೆಂಟಿಫಿಕೇಶನ್ ಹೇಗ್ ಮಾಡ್ತೀರಾ ಅಂತ ಅನ್ನೋದಕ್ಕೋಸ್ಕರ ಎಲ್ಲ ಪಾರಿವಾಳಗಳು ಸೇಮ್ ಕಾಣುತ್ತೆ ಸರ್.
ಹೌದು ಸರ್.
ಬಟ್ ಪಾರಿವಾಳ ಐಡೆಂಟಿಫಿಕೇಶನ್ ಏನ್ ಮಾಡ್ತೀರಾ ಅಂದ್ರೆ ಇದಕ್ಕೆ ರಿಂಗ್ ನಂಬರ್ ಇಂದ ಐಡೆಂಟಿಫಿಕೇಶನ್ ಮಾಡ್ತೀವಿ ಸರ್. ಪ್ರತಿಯೊಂದು ಪಾರಿವಾಳಕ್ಕೆ ಇಲ್ಲಿ ರಿಂಗ್ ಹಾಕಿರ್ತೀವಿ ಸರ್ ನಾವು.
ಓಹೋ. ಓಹೋ ಹೋ.
ಅಂದ್ರೆ ಹುಟ್ಟಿದಾಗಲೇ ರಿಂಗ್ ಹಾಕಿರ್ತೀವಿ ಸರ್ ನಾವು.
ಹಾಂ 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 ಹಾಂ.
ಈ ರಿಂಗ್ ನಂಬರ್ ಮುಖಾಂತರನೇ ನಾವು ಒಂದು ಇದು ಮಾಡ್ತೀವಿ ಸರ್. ಇದು 2022ನೇ ಇಸ್ವಿಯಲ್ಲಿ ಹುಟ್ಟಿರುವಂತ ಪಾರಿವಾಳ ಸರ್.
ಓಹೋ.
ಆಲ್ಮೋಸ್ಟ್ 2 ವರ್ಷದ ಪಾರಿವಾಳ. ಇದು ನಂಬರ್ ಬಂದು 313 ಸರ್.
ಅದ್ರದ್ದು ಎಲ್ಲ ಡೀಟೇಲ್ ಇರ್ತದೆ.
ಪ್ರತಿಯೊಂದು ಡೀಟೇಲ್ ಮತ್ತೆ ಇದ್ರ ಬ್ರೀಡರ್ ಒಂದು ಬ್ರೀಡರ್ ರಿಂಗ್ ಆಗ್ತದೆ ಸರ್, ಒಂದು ಕ್ಲಬ್ ರಿಂಗ್ ಅಂತ ಆಗ್ತದೆ ಸರ್. ಇದು ಕ್ಲಬ್ ರಿಂಗ್ ಸರ್, ಇನ್ನೊಂದು ಬ್ರೀಡರ್ ರಿಂಗ್ ಸರ್.
ಹ್ಮ್ ಹ್ಮ್.
ಅಂದ್ರೆ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಯಾವ ಕ್ಲಬ್ ಇಂದ ಬಂದಿದೆ. ಇದು ನಮ್ಮ ರಿಷಬ್ ಲಾಫ್ಟ್ ಅಂತ ಸರ್, ನಮ್ಮ ಲಾಫ್ಟ್ ಹೆಸರು ರಿಷಬ್ ಪ್ಲಸ್ ನಮ್ಮ ಚಿಕ್ಕಪ್ಪ ಅವ್ರದ್ದು ಫೋನ್ ನಂಬರ್ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಓಹೋ.
ಈ ಒಂದು ಪಾರಿವಾಳ ನಾವು ಯಾರಿಗೂ ಮಾರ್ತೀವಿ ಅಂತಂದ್ರೆ ಈ ರಿಂಗ್ ಇರೋದು ಮಾತ್ರ ಲೈಸೆನ್ಸ್ ಒನ್ ಅಥವಾ ಒಂದು ಸರ್ಟಿಫೈಡ್ ಒನ್ ಅಂತ ಹೇಳ್ಬೋದು ಸರ್.
ಹ್ಮ್.
ನಾವು ಬೀಜಗಳಿಗೆ ಸರ್ಟಿಫೈಡ್ ಸೀಡ್ಸ್, ಫೌಂಡೇಶನ್ ಸೀಡ್ಸ್ ಅಂತ ಹೆಂಗ್ ಟ್ಯಾಗ್ ನೋಡಿ ಹೇಳ್ತೀವಲ್ಲ ಸರ್, ಅದೇ ತರ ಇದಕ್ಕೆ ರಿಂಗ್ ನೋಡಿ ನಾವು ಐಡೆಂಟಿಫಿಕೇಶನ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ, ಅದೇ ಥರ ಈ ರಿಂಗ್.
ಎಷ್ಟು ವರ್ಷದ ಹಳೆ ಪಾರಿವಾಳ ಇದು, ಪ್ಲಸ್ ಯಾವ ಲಾಫ್ಟ್ ಇಂದ ಬಂದಿರೋದು, ಅದ್ ನಂಬರ್ ಇರುತ್ತಲ್ಲ ಸರ್.
ಅದ್ರ ಪೂರ ಜಾತಕನೇ ಸಿಗ್ತದೆ.
ಹಾ ಸರ್, ಅದು ಕ್ಲಬ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿರ್ತೀವಿ ಸರ್. ಸೊ ಅದ್ರಲ್ಲಿ ಅದು ನಂಬರ್ ತಗೊಂಡ್ರೆ ಇದು ಎಲ್ಲ ಡೀಟೇಲ್ಸ್ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ. ಓಕೆ.
ಸೊ ಅಂದ್ರೆ ನಮ್ಮ ಹತ್ರ ಖರೀದಿ ಮಾಡೋಕ್ ಬರೋರು ಏನಪ್ಪಾ ಅಂತಂದ್ರೆ ಇದನ್ನ ನೋಡಿ ಅವರು ಐಡೆಂಟಿಫಿಕೇಶನ್ ಮಾಡ್ತಾರೆ ಸರ್ ಅವರು, ಈ ತರ ಪಾರಿವಾಳ ಈ ಬ್ಲಡ್ ಲೈನ್ ಅಂತ.
ಐಡೆಂಟಿಫೈ ಮಾಡ್ಬೋದು. ಹಾಂ ಹಾಂ. ಓಕೆ ಸರ್, ನಮ್ಮ ವಿಡಿಯೋ ನೋಡಿ ನಿಮ್ಮ ಹತ್ರ ಇರೋ ಪಾರಿವಾಳ ಆಗಲಿ ಕೋಳಿ ಆಗಲಿ ಬೇಕಂದರೆ ಯಾವ ಥರ ಕೊಡ್ತೀರಿ ಸರ್?
ಸರ್ ಒಂದೇನಪ್ಪ ಅಂದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ ಹೊಲ್ದ ಕೆಲಸದಲ್ಲಿ ಇರ್ತಾರೆ ಸರ್. ನಮ್ಮ ಚಿಕ್ಕಪ್ಪ ಒಬ್ರು ಲೈನ್ ಮ್ಯಾನ್ ಇದ್ದಾರೆ ಸರ್ ಇಲ್ಲಿ ಗೆಸ್ಕಾಮ್ ಅಲ್ಲಿ. ಸೊ ನಮ್ದು ಅಂದ್ರೆ ಡೆಲಿವರಿ ಸರ್ವಿಸ್ ಕೊಡೋಕ್ಕಾಗಲ್ಲ ಸರ್ ಸುತ್ತಮುತ್ತ ಯಾವ್ದಾರೆ.
ಹಾಂ.
ಬಟ್ ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ತಾಲೂಕ್ ಸುತ್ತಮುತ್ತ ಯಾರಾದ್ರೂ ರೈತರು ಈ ತರ ಸಾಕಾಣಿಕೆಗೆ ಇಂಟ್ರೆಸ್ಟ್ ಪಟ್ಟು ಇದನ್ನ ಸಾಕಾಣಿಕೆಯಲ್ಲಿ ಮುಂದೆ ಬರ್ತೀನಿ ಅಂತಂದ್ರೆ ನಮ್ಮ ಡಿಸ್ಟಿಕ್ ಅಲ್ಲಿ ಯಾರಾದ್ರೂ ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರೆ ಅಂತಂದ್ರೆ ಅದು ಖಂಡಿತ ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಸರ್. ಸುತ್ತ ಸ್ವಲ್ಪ ದಿವಸ ಮುಂಚೆ ಫೋನ್ ಮಾಡಿದ್ರೆ ಒಂದು ಗಂಡು ಹೆಣ್ಣು ಇದಾವೆಲ್ಲ ನೋಡ್ಕೊಂಡು ಪಾರಿವಾಳ ಆಗಿರ್ಬೋದು, ಕೋಳಿ ಆಗಿರ್ಬೋದು ಸರ್. ಅಂದ್ರೆ ನಮ್ಮ ಹತ್ರ ಈಗ ಮರಿಗಳು ಒಂದಿಷ್ಟು ಇದಾವೆ ಸರ್, ಇನ್ನು ಸ್ವಲ್ಪ ಒಳಗಡೆ ಕಾವಿಗೆ ಇಟ್ಟಿದ್ದೀವಿ ಸರ್.
ಹ್ಞೂ.
ಈ ತರ ಕೋಳಿ ತಗೊಳಕ್ ಬರ್ತೀವಿ, ಅದ್ ತಗೊಳಕ್ ಬರ್ತೀವಿ ಅಂದ್ರೆ ಈ ಟೈಮಿಗೆ ಬರ್ರಿ ಸಿಗ್ತವೆ ಅಂತಂದು ಹೇಳಿ ಇಲ್ಲಿಗೆ ಬಂದು ತಗೊಂಡು ಹೋದ್ರೆ ನಾವು ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಞೂ.
ಬಟ್ ಡೆಲಿವರಿ ಕಷ್ಟ ಸರ್, ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಜೊತೆ ಮನೇಲಿ ಯಾರು ಇರಲ್ಲ ಸರ್. ಈಗ ನಾವು ಇಲ್ಲಿಗೆ ಬಂದು ಯಾರಾದ್ರೂ ರೈತರು ಬಂದು ತಗೊಂಡ್ ಹೋಗ್ತಾರೆ ಅಂತಂದ್ರೆ ನೋಡಿ ಅವರಿಗೆ ನಮ್ಮಷ್ಟು ಆದತ್ರ ಮಾಹಿತಿ ನೀಡಿ ಕೂಡ ಅವ್ರು ತಗೊಂಡ್ ಹೋಗ್ತಾರೆ ಅಂತ ನಾವು ಅವರಿಗೆ ಖಂಡಿತವಾಗಿ ಸಹಾಯ ಮಾಡ್ತೀವಿ ಸರ್.
ಹಾಂ.
ಬಟ್ ಡೆಲಿವರಿ ಅಥವಾ ದೂರ ಎಲ್ಲಾದ್ರೂ ಅಂತಂದ್ರೆ ಕಷ್ಟ ಆಗುತ್ತೆ ಸರ್. ಅದೊಂದು ಕ್ಷಮೆ ಇರಲಿ sir.
Okay sir, thank you.